ಬೆಲೆ ಏರಿಕೆ ನಿಮ್ಮ ನಿತ್ಯದ ಕೆಲಸವಾಗಿದೆ, ಇದೇ ನಿಮ್ಮ ಸರ್ಕಾರದ 2 ವರ್ಷದ ಸಾಧನೆ ಎಂದು ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ ನಡೆಸಲು ಉದ್ದೇಶಿಸಿರುವ ಸಾಧನಾ ರ್ಯಾಲಿಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ ಅವರು, ಇದೊಂದು ಬೇಜವಾಬ್ದಾರಿ ಸರ್ಕಾರ, ಬೆಲೆ ಏರಿಕೆ ನೀತಿ ಬಿಟ್ಟಿಲ್ಲ, ಖಜಾನೆ ಖಾಲಿ, ಆಸ್ಪತ್ರೆಯಲ್ಲಿ ಔಷಧ ಇಲ್ಲ, 3 ಬಾರಿ ಮದ್ಯದ ಬೆಲೆ ಏರಿಕೆ ಮಾಡಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ದೂರಿದರು.
ರಾಜ್ಯದಲ್ಲಿರ್ತಕ್ಕಂಥ ಈಗ 2 ವರ್ಷ ತುಂಬ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಬೇಜವಾಬ್ದಾರಿ ಸರ್ಕಾರ ಮತ್ತೆ ತನ್ನ ಚಾಳಿಯನ್ನ ಬಿಟ್ಟಿಲ್ಲ. ಮತ್ತೆ ಬೆಲೆ ಏರಿಕೆಯ ಬಿಸಿಯನ್ನ ಜನರಿಗೆ ದಿನನಿತ್ಯದ ಕಸಬಾಗ್ಬಿಟ್ಟಿದೆ ಕಾಂಗ್ರೆಸ್ ಅವರು. ಬೆಲೆ ಏರಿಕೆ ಅನ್ನೋದು ದಿನನಿತ್ಯದ ಕಸಬು ಅವ್ರಿಗೆ. ಒಂದ್ ಕಡೆ ಖಜಾನೆ ಖಾಲಿ ಖಾಲಿ, ಬಡ್ಜೆಟ್ ಡಿಫಿಷಿಯೇಟ್ ಬಡ್ಜೆಟ್, ಸಂಬಳ 2 ತಿಂಗಳಿಗೊಂದ್ಸರಿ ಸಂಬಳ, ಆಸ್ಪತ್ರೆಗಳಲ್ಲಿ ಔಷಧಿ ಇಲ್ಲ. ಪಾಪ ಪುಣ್ಯಾತ್ಮ ನರೇಂದ್ರ ಮೋದಿ ಆ ಜನೌಷಧಿಯನ್ನ ಎಲ್ಲ ಕಡೆ ಪ್ರಾರಂಭ ಮಾಡಿ ಆಸ್ಪತ್ರೆಗಳಲ್ಲಿ 40% 50%ಗೆ ಜನೌಷಧಿ ಸಿಕ್ತು ಬಡವರಿಗೆ ಹೆಲ್ಪ್ ಆಗಬೇಕು ಅಂತ ಮಾಡಿದ್ರು. ಅದಕ್ಕೂ ಈಗ ಎಳ್ಳು ನೀರು ಬಿಟ್ಬಿಟ್ಟಿದ್ದಾರೆ. ಆಸ್ಪತ್ರೆಗಳೆಲ್ಲ ಔಷಧಿಗಳ ಸಿಗದೇ ಇರುವಂಥ ಪರಿಸ್ಥಿತಿ. ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳಿದ್ದಾರೆ, ಕುಡಿಯೋರ್ನ ಬೆಲೆ ಏರಿಕೆ ಮಾಡಿಬಿಟ್ರೆ ಕುಡಿಯೋರು ಕಡಿಮೆ ಆಗಿದ್ದಾರೆ ಅಂತ. ಸಿದ್ದರಾಮಯ್ಯ ಕಿಂಡಲ್ ಮಾಡಿದಾರೋ ಅಥವಾ ನಿಜವಾಗೂ ಅವ್ರಿಗೆ ಗಾಂಧಿ ದಿನನಿತ್ಯ ಗಾಂಧಿದೊಂದು ಶ್ಲೋಕ ಹೇಳ್ತೀರಿ ಅಂತ ಹೇಳ್ತಾರೆ, ಏನೋ ವರ್ಡು ಒಂದು ರೀತಿ ಗಾಂಧೀಜಿಗೆ ಅವಮಾನ ಮಾಡಿದಾರೋ ಅರ್ಥ ಆಗ್ತಾ ಇಲ್ಲ. ಈಗ ಲಿಕ್ಕರ್ ಜಾಸ್ತಿ ಮಾಡಿರೋದ್ರಿಂದ ಕಳ್ತನ ಜಾಸ್ತಿ ಆಗ್ತತೆ. ಯಾರು ಬಡವರು ಪಾಪ ಕಡಿಮೆ ರೇಟ್ ಅಂತ ಕುಡಿತಾ ಇದ್ರು, ಈಗ ಬೇರೆ ದಾರಿ ಏನಿದೆ? ನಾವು ಬೆಂಗಳೂರಲ್ಲಿ ನೋಡ್ತಾ ಇದ್ದೀರಿ, ಸ್ಯಾನಿಟರಿ ಮ್ಯಾನ್ಹೋಲ್ಗಳೇ ಕದ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಪಾರ್ಕಲ್ಲಿ ನೀವು ಆ ಫೌಂಟೇನ್ದು ಇದು ಟ್ಯಾಪ್ ಹಾಕಿರ್ತೀರಿ ಬ್ರಾಸ್ದು, ಒಂದು ಬಿಡಲ್ಲ ಆ ಪರಿಸ್ಥಿತಿ. ಈಗಿನ ಗೇಟ್ಗಳು ಹೊತ್ಕೊಂಡು ಹೊರಟೋಗ್ತಾರೆ, ಗೇಟು ಕಾಂಪೌಂಡ್ ಏನು ಬಿಡಲ್ಲ. ಇದರಿಂದ ಕಳ್ತನಕ್ಕೆ ದಾರಿ ಮಾಡಿಕೊಟ್ಟಂಗೆ ಆಗ್ತೈತಿ.
ಏಕಾಏಕಿ ಅಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಈ ಲಿಕ್ಕರ್ ಸಂಬಂಧಪಟ್ಟಂತೆ ಅವ್ರದ್ದೇನು ಅಸೋಸಿಯೇಷನ್ ಇಲ್ಲ. ಅಸೋಸಿಯೇಷನ್ ಇದ್ರೆ ಸಿದ್ದರಾಮಯ್ಯನವರು ಮಾಡ್ಬೇಕಾದದ್ದು ಒಂದು ಅಸೋಸಿಯೇಷನ್.
ಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರ ಹಣ ಕೊಡುತ್ತಿಲ್ಲವೆಂದು ಕಾಂಗ್ರೆಸ್ ಶಾಸಕರೇ ಹೇಳುತ್ತಿದ್ದಾರೆ. ಅಭಿವೃದ್ಧಿ ಮರೀಚಿಕೆಯಾಗಿದೆ. ಇಂಥ ಸಂದರ್ಭದಲ್ಲಿ ಸಂಭ್ರಮಾಚರಣೆ ಹಾಸ್ಯಾಸ್ಪದ. ಮೂಡ ಅವ್ಯವಹಾರ, ವಾಲ್ಮೀಕಿ ಹಗರಣ, ಪ್ರಾಮಾಣಿಕ ಅಧಿಕಾರಿಗಳು ಬಲಿ, ಸುಮಾರು 2000 ರೈತರ ಆತ್ಮಹತ್ಯೆ ಪ್ರಕರಣಗಳು ನಡೆದಿವೆ. ರೈತರ ಸಾವಿಗೆ ನೀವೇ ಕಾರಣವೆಂದು ಸಂಭ್ರಮಾಚರಣೆ ಆಚರಿಸುತ್ತಿದ್ದೀರಾ ಎಂದು ಪ್ರಶ್ನಿಸಿದರು.
ದಿನನಿತ್ಯ ಏರಿಕೆಗಳನ್ನ ಮಾಡ್ತಾ ಇದ್ದಾರೆ. ಅದರ ಮಧ್ಯೆ ಯಾವ ಪುರುಷಾರ್ಥಕ್ಕೆ ಇವ್ರ ಯೋಗ್ಯತೆಗೆ ಅಷ್ಟು ಬೆಂಕಿ ಇಕ್ಕೋದು? ಯಾವ ಪುರುಷಾರ್ಥಕ್ಕೆ 2 ವರ್ಷ ಸಾಧನೆ ಮಾಡ್ತಾ ಇದ್ದೀರಾ? ಒಂದು ಡ್ಯಾಮ್ ಕಟ್ಟಿ, ಎಲ್ಲನೂ ಒಂದು ಡ್ಯಾಮ್ ಕಟ್ಟಿದ್ದೀರಾ? ಎಲ್ಲನೂ ಒಂದು ಡ್ಯಾಮ್ ಕಟ್ಟೋದು ಬೇಡ, ಕಟ್ಟಿರೋದನ್ನ ಎತ್ತರ ಮಾಡಿದ್ದೀರಾ? ಆ ಗೇಟ್ಗಳು ಕಿತ್ತೋದ ಗೇಟ್ಗಳು ರಿಪೇರಿ ಮಾಡೋಕ್ಕೂ ಟೈಮ್ ತಗೊಂತಾ ಇದ್ದೀರಾ 6 ತಿಂಗಳು. ಗೇಟ್ಗಳು ರಿಪೇರಿ, ಡ್ಯಾಮ್ಗಳು ಗೇಟ್ಗಳು ರಿಪೇರಿ. ಯಾವ ಪುರುಷಾರ್ಥಕ್ಕೋಸ್ಕರ 2 ವರ್ಷದ ಸಾಧನೆ? ಏನ್ ಹೇಳಿ 2 ವರ್ಷದ ಸಾಧನೆ? ಯಾರೋ 4 ಜನನ ಕಾಂಗ್ರೆಸ್ ಕಾರ್ಯಕರ್ತರು ನಿಲ್ಸ್ಬಿಡೋದು, 2000 ಕೊಟ್ಟಿದ್ದಕ್ಕೆ ನಾನು ಬೋರ್ವೆಲ್ ಹಾಕ್ಬಿಟ್ಟೆ ಅಂತ ಹೇಳೋದು. 2000ಕ್ಕೆ ನಾನು ಬೋರ್ವೆಲ್ ಆಯ್ತು, 2000 ತಗೊಂಡು ಒಂದು ನೀನು 10 ತಿಂಗಳು 6 ತಿಂಗಳು ತಗೋ, ಎಷ್ಟು ಬರ್ತದೆ 2000? 12,000 ರೂಪಾಯಿ ಬರ್ತದೆ. ಬೇಡ, ಒಂದು ವರ್ಷ ತಗೋ, 24,000 ರೂಪಾಯಿ. ಒಂದು ಬೋರ್ವೆಲ್ ಹಾಕ್ಬೇಕಾದ್ರೆ 7ರಿಂದ 8 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಇನ್ನೂ ಜಾಸ್ತಿ ಡೀಪ್ ಹೋದ್ರೆ 10 ಲಕ್ಷದ ಮೇಲೆ ಖರ್ಚಾಗ್ತದೆ. ಅವರ ಸಾಧನೆ ಏನು? ಅವ್ರು ನಿಜವಾಗ್ಲೂ ಸಾಧನೆ ಮಾಡಬೇಕಾಯಿತು. ಸಾಧನೆ ಏನು ಅಂದರೆ, ಮೂಡಾದಲ್ಲಿ 14 ಸೈಟು ನುಂಗಿದ್ದು, 3,000 ಕೋಟಿ ಮೂಡಾದಲ್ಲಿ ಅವ್ಯವಹಾರ ಆಗಿರೋದು, ಅದು ಸಾಧನೆ ಅವರು. ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ಪಟಾಪಟ್ ಅಂತ ನುಂಗಿದ್ರಲ್ಲ, ಅದು ಅದರ ಸಾಧನೆ ಅಂತ ಹೇಳ್ಬೇಕಾಯ್ತು ಅವರು. ಪ್ರಾಮಾಣಿಕ ಅಧಿಕಾರಿಗಳ ಬಲಿ ಆಗ್ತಾ ಇದೆಯಲ್ಲ ದಿನನಿತ್ಯ, ಅದು ಅವರ ಸಾಧನೆ ಅಂತ ಹೇಳ್ಬೇಕಾಯ್ತು. ಸುಮಾರು 2,000ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಆಗಿದೆ ಅಲ್ಲ, ಯಾವ ಮುಖ ಇಟ್ಕೊಂಡು ಸಾಧನೆ ಇವರು ಸಮಾವೇಶ ಮಾಡ್ತಾರೆ? 2,000 ರೈತರ ಆತ್ಮಹತ್ಯೆ ಆಗಿದೆ, ಯಾವ ಮುಖ ಇಟ್ಕೊಂಡು ಮಾಡ್ತಾ ಇದ್ದೀರಾ? ಈ ರೈತರ ಸಾವಿಗೆ ನೀವೇ ಕಾರಣ ಅಂತೇಳಿ ಸಾಧನೆ ಮಾಡ್ತಾ ಇದ್ದೀರಾ? ಸಂಭ್ರಮಾಚರಣೆ. ಇಡೀ ರಾಜ್ಯದಲ್ಲಿ ಬಾಣಂತಿಯರು ಆಸ್ಪತ್ರೆಗೆ ಹೋದ್ರೆ ಸರ್ಕಾರಿ ಆಸ್ಪತ್ರೆಗೆ ವಾಪಸ್ ಬರಲ್ಲ, ಬಾಡಿ ಬರ್ತದೆ, ಡೆಡ್ ಬಾಡಿ ಬರ್ತೈತೆ ಅಂತ ಪ್ರತೀತಿ ಆಗ್ಬಿಟ್ಟಿದೆ. ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗೋರೆ ಭಯ ಬೀಳ್ತಾರೆ. ಈ ಪುರುಷಾರ್ಥಕ್ಕೋಸ್ಕರ ನೀವು ಸಮಾವೇಶ ಮಾಡ್ತಾ ಇದ್ದೀರಾ?
ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ವಿಧಾನ ಪರಿಷತ್ ಶಾಸಕ ರವಿಕುಮಾರ್, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಬಿಜೆಪಿ ಮುಖಂಡ ದೀಪಕ್ ದೊಡ್ಡಯ್ಯ, ಕಲ್ಮರುಡಪ್ಪ, ಹಿರೇಮಗಳೂರು ಪುಟ್ಟಸ್ವಾಮಿ, ಬೀಕನಹಳ್ಳಿ ಸೋಮಣ್ಣ, ಪುಷ್ಪರಾಜ್ ಉಪಸ್ಥಿತರಿದ್ದರು.